ಮಾಡೋಣ ಅಂತ, ಪೂರಿ ಪಲ್ಯ ಮಾಡೋಣ ಅಂತ ನೋಡಿ. ಪಲ್ಯಕ್ಕೆಲ್ಲನೂ ಸಹಿತ ಹೆಚ್ಚಿಟ್ಕೊಂಡಿದ್ದೀನಿ. ಬೀಟ್ರೋಟು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಇದು ಏನಪ್ಪ ಹಿತ್ಲವರೆಕಾಯಿ, ಇದು ಹಿತ್ಲವರೆಕಾಯಿ ಅಂತಾರಲ್ಲ ಅದು. ಅದು ಇವಾಗ ಬನ್ನಿ ಬೇಗ ಬೇಗ ಅಡುಗೆ ಮಾಡ್ಕೊಂಡ್ಬಿಡೋಣ. ಅಡುಗೆ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಕುಕ್ಕರಲ್ಲಾದ್ರೆ ಬೇಗ ಆಗುತ್ತೆ ಅಲ್ವಾ, ಸ್ವಲ್ಪ ಕುಕ್ಕರಲ್ಲಾದರೆ ಚೆನ್ನಾಗಿ ಬೇಗ ಆಗುತ್ತೆ ಅಂತ. ಇವಾಗ ಪೂರಿ ಮಾಡೋಣ ಅಂತ ಬಂದೆ, ಕರೆಂಟ್ ಬೇರೆ ಹೋಯ್ತು, ಟೈಮ್ ಬೇರೆ ಆಗ್ತಾ ಇದೆ. ಪೂರಿ ಮಾಡ್ತೀನಿ, ಕರೆಂಟ್ ಹೋದ್ರು ಪರವಾಗಿಲ್ಲ. ವಿಡಿಯೋ ತಗೊಂಬಂದಿದ್ದಾರೆ. ಹಾಂ, ಈಟಲ್ವಾ ಈ ಟೈಮಲ್ಲಿ, ಅದಕ್ಕೆ ಯಶಿಗೂ ನನಗೂ ಅಂತ ಎಳ್ನೀರು ತೊಗೊಂಬಂದಿದ್ದಾರೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಯಶ್ ನೋಡು, ಕಾಯಿ ಮಾತ್ರ ಎಷ್ಟಪ್ಪ ಇದೆ, ನೀರೇ ಇಲ್ಲ, ಸ್ವಲ್ಪ ಇದೆ ನೋಡಿ, ಇಷ್ಟೇ ಇರೋದು ನಲವತ್ತು ರೂಪಾಯಿಗೆ. ಅವತ್ತು ನಾವು ಅವ್ರಿಗೆ ಅಲ್ಲೇ ತರಿಸ್ಬೇಕಿತ್ತು, ದೂರ ಆಗುತ್ತೆ ಅಲ್ಲಿ ಅಲ್ಲಿ ಮತ್ತೆ ಯಾಕೆ ಹಿಂಗೆ ಸಾಕನಾ?
ಅಲ್ಲೇ ಹೋಗಿ ತರಕ್ಕೆ. ಹ್ಞೂ, ಅಲ್ಲೇ ತಂದಿದ್ದೀರ. ಚಾಕಿಲ್ಲ ಚಾಕಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಮಂಗಳವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಏನು ಟಿಫನ್ ಆಗಿಲ್ಲ, ಪೂರಿ ಮಾಡೋಣ ಅಂತ, ಪೂರಿ ಪಲ್ಯ ಮಾಡೋಣ ಅಂತ ನೋಡಿ. ಪಲ್ಯಕ್ಕೆಲ್ಲನೂ ಸಹಿತ ಹೆಚ್ಚಿಟ್ಕೊಂಡಿದ್ದೀನಿ. ಬೀಟ್ರೋಟು, ಕ್ಯಾರೆಟು, ಆಲೂಗೆಡ್ಡೆ ಮತ್ತು ಇದು ಏನಪ್ಪ ಹಿತ್ಲವರೆಕಾಯಿ, ಇದು ಹಿತ್ಲವರೆಕಾಯಿ ಅಂತಾರಲ್ಲ ಅದು ಬಂದು ಸ್ವಲ್ಪ ತೊಗೊಂಬಂದಿದ್ರು, ಸ್ವಲ್ಪನೇ ಇದೆ. ಇನ್ನು ಇದ್ದಿದ್ದೆಲ್ಲ ಹಾಳಾಗಿತ್ತು, ಹಾಳಾಗಿದ್ದೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿರೋದು ಮಾತ್ರ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ಹಾಕಿ ಪಲ್ಯ ಮಾಡೋಣ ಅಂತ. ಪೂರಿಗೆ ಪಲ್ಯ ಇದ್ದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಚಟ್ನಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಅದಕ್ಕೆ ಪೂರಿ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಪಲ್ಯ ಮಾಡ್ತಾಯಿದ್ದೀನಿ. ಹೇಗಿದ್ರು ತರಕಾರಿ ಜಾಸ್ತಿ ಇತ್ತು ಅಲ್ವಾ, ಮಿಕ್ಸ್ ತರಕಾರಿ ಹಾಕಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ. ಇದು ಕಾಳು, ಅದು ಹಿತ್ಲವರೆಕಾಯಿ ಇದು ಬಲ್ತಿತ್ತಲ್ವ, ಅದು ಸಿಪ್ಪೆ, ಅದರೊಳಗೆ ಕಾಳಿತ್ತು, ಇದನ್ನು ಸುಲಿದಿಟ್ಕೊಂಡಿದ್ದೀನಿ ಇಷ್ಟು. ಮತ್ತು ತೊಗರಿಬೇಳೆ ಮತ್ತು ಹೆಸರು ಕಾಳು ಎರಡನ್ನೂ ಸಹಿತ ನೆನೆಸಿಟ್ಟಿದ್ದೀನಿ ಸ್ವಲ್ಪ ಸ್ವಲ್ಪ, ಸ್ವಲ್ಪ ಎಲ್ಲ ಚೆನ್ನಾಗಾಗಲಿ ಅಂತ, ಗ್ರೇವಿ ಟೈಪ್ ಆಗಲಿ ಅಂತ ಎಲ್ಲನೂ ಸಹಿತ ಇವಾಗ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಟೊಮೊಟೊನು ನೋಡಿ, ಟೊಮೆಟೊ ಹಣ್ಣು, ಈರುಳ್ಳಿ, ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೇನಿಲ್ಲ, ಅಡುಗೆ ಮಾಡಬೇಕು. ಆಲ್ಮೋಸ್ಟ್ ಇವಾಗ ನೈನ್ ತರ್ಟಿ ಆಗ್ತಾ ಬರ್ತಾ ಇದೆ, ಇನ್ನೂ ಏನು ಟಿಫನ್ ಮಾಡಿಲ್ಲ. ಎದ್ದು ಹಾಗೆ ಸ್ವಲ್ಪ ಹಾಲು ಕುಡಿಸಿದ್ದೀನಿ ಯಶಿಗೆ, ನಾನು ಹಾಲು ಕುಡ್ಕೊಂಡು ಸುಮ್ಮನೆ ಇದ್ದಿದ್ದೀನಿ. ಮನೇಲಿ ಲೇಟಾಗಿದ್ದರೆ ಕೆಲಸನೇ ಆಗೋದಿಲ್ಲ ಅಲ್ವಾ, ಅದೊಂದು ತುಂಬ ಬೇಜಾರಾಗುತ್ತೆ. ಅದಕ್ಕೆ ಬೇಗ ಇದ್ದರೆ ಎಲ್ಲ ಕೆಲಸನೂ ಆಗಿಬಿಡುತ್ತೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ. ಇವಾಗ ಬನ್ನಿ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ. ಅಡುಗೆ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಟಿಫನ್ ಹೊಟ್ಟೆ ಹಸಿತಾ ಇದೆ ಬೇಗ, ಅದಕ್ಕೆ ತಿನ್ನೋಣ ಅಂತ. ಫಸ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಿ ಅದು ವಿಸಿಲ್ ಬರೋ ಅಷ್ಟೊತ್ತಿಗೆ ಪೂರಿ ಮಾಡ್ಕೊಬೋದು. ಪೂರಿಗೂ ಸಹಿತ ಮಿದ್ದಿಟ್ಟಿದ್ದಾರೆ ಅಮ್ಮ, ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡು ಸಹಿತ ಮಿಕ್ಸ್ ಮಾಡಿ ಮಿದ್ದಿಟ್ಟಿದ್ದಾರೆ. ಪೂರಿ ಮಿದ್ದೋ ಅವಶ್ಯಕತೆ ಇಲ್ಲ, ಅದು ಸ್ವಲ್ಪ ಹಾಗೆ ನೆನ್ಕೊಳ್ಳಿ. ಆಮೇಲೆ ಪಲ್ಯ ಮಾಡಿದ ನಂತರ ಸ್ವಲ್ಪ ಪೂರಿ ಮಾಡ್ಕೊಳ್ಳೋಣ ಅಂತ. ಬನ್ನಿ ಫ್ರೆಂಡ್ಸ್, ಯಾವ ರೀತಿಯ ಪಲ್ಯ ಮಾಡ್ತೀನಿ ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗೆ, ಮತ್ತು ಮಸಾಲೆನ ಸಹಿತ ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಸಿಂಪಲ್ಲಾಗಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಟೊಮೆಟೊ ಹಣ್ಣು, ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಇಷ್ಟೆಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಕಡಲೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಒಂದು ಟೂ ಟೇಬಲ್ ಸ್ಪೂನಷ್ಟು ಕಡಲೆ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಗ್ರೇವಿ ಟೈಪ್ ಬರಲಿ ಅಂತ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಗೋಡಂಬಿ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಅಷ್ಟೇ ಇರಲಿ ಅಂತ ಮಸಾಲೆನ ಸಹಿತ ರುಬ್ಬಿಟ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡ್ತೀನಿ ಇವಾಗ, ಬೇಗ ಬೇಗ ಮಾಡೋಣ.
ಈ ಕಡೆ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಈ ಕಡೆ ಪೂರಿ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಈ ಕಡೆ ಇಟ್ಕೊಂಡ್ಬಿಡ್ತೀನಿ. ಕುಕ್ಕರಲ್ಲಾದ್ರೆ ಬೇಗ ಆಗುತ್ತೆ ಅಲ್ವಾ, ಸ್ವಲ್ಪ ಕುಕ್ಕರಲ್ಲಾದರೆ ಚೆನ್ನಾಗಿ ಬೇಗ ಆಗುತ್ತೆ ಅಂತ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಗಾಳಿನೇ ಬರೋದಿಲ್ಲ, ಎಷ್ಟು ಕಿಟಕಿ ಓಪನ್ ಮಾಡಿದ್ರೆ ಸಹಿತ ಗಾಳಿ ಬರೋದಿಲ್ಲ.
ಇವಾಗ ಇಲ್ಲಿ ತರಕಾರಿ ಪಲ್ಯಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಹಂಗಾದ್ರೆ ಚೆನ್ನಾಗಿರುತ್ತೆ. ಮತ್ತು ಕರಿಬೇವನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಜಾಸ್ತಿ ಹಾಕ್ಕೊಳ್ಳೋದಿಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ. ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿ, ತರಕಾರಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲನೂ ಸಹಿತ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ವಾವ್, ಸೂಪರಾಗಿದೆ ಅಲ್ವಾ. ಹೆಚ್ಚಾಗಿ ತರಕಾರಿ ತಿನ್ನಬೇಕಾಗುತ್ತೆ, ಅದಕ್ಕೋಸ್ಕರನೇ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಪ್ರೆಗ್ನೆನ್ಸಿ ಟೈಮ್ ಅಲ್ವಾ, ಅದಕ್ಕೆ ಈ ರೀತಿ ಪಲ್ಯ ಮತ್ತು ಏನಾದ್ರು ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕ್ಕೊಂಡಿದ್ದೀನಿ, ನೀಟಾಗಿ ವಾಶ್ ಮಾಡ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ತರಕಾರಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಒಂಥರ ಕೂಟ್ ಥರ ಬರುತ್ತೆ. ಮದುವೆಲಿ ಕೂಟ್ ಮಾಡ್ತಾರೆ ನೋಡಿ, ಅದೇ ರೀತಿ ಬರುತ್ತೆ. ಇದು ಹಿತ್ಲವರೆಕಾಯ್ದು ಬೀಜ ಇತ್ತಲ್ಲ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನೂ ಸಹಿತ ಹಾಕ್ಕೊಂಡು ಇದನ್ನು ಸಹಿತ ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮೇಯ್ನ್ ಬಂದು ನಾವು ಎಷ್ಟು ಸರಿ ಫ್ರೈ ಮಾಡ್ತೀವೋ ಅಷ್ಟು ಸರಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಅಷ್ಟು ಫ್ರೆಂಡ್ಸ್, ಇನ್ನೇನಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ, ಎಲ್ಲ ಥರದ ಕಾಳುಗಳನ್ನೂ ಸಹಿತ ಹಾಕಿದ್ದೀನಿ. ಎಲ್ಲ ತರಕಾರಿ ಫ್ರೈ ಮಾಡ್ಕೊಂಡಿದ್ದ ನಂತರ ಇಲ್ಲಿ ತೊಗರಿಬೇಳೆ ಮತ್ತು ಹೆಸರು ಕಾಳು ಎರಡನ್ನೂ ಸಹಿತ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೂ ಸಹಿತ ಹಾಕ್ಕೊಂಡಿದ್ದೀನಿ. ತೆಂಗಿನ ತುರಿ, ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಣ್ಣು, ಸ್ವಲ್ಪ ಒಂದು ಇಂಚಷ್ಟು ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ ಅದೆಲ್ಲನೂ ಸಹಿತ ರುಬ್ಬಿಟ್ಕೊಂಡಿದ್ದೆ, ಅದೆಲ್ಲನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಗ್ರೇವಿ ಟೈಪ್ ಬರಲಿ ಅಂತ ಹುರ್ಗಡ್ಲೆ ಹಾಕ್ಕೊಂಡಿದ್ದೆ. ಮಾಮೂಲಿ ಸಾಂಬಾರಿಗೆ ಮಸಾಲೆ ಯಾವ ರೀತಿ ರುಬ್ಕೊಳ್ತೀವಿ ನೋಡಿ, ಅಷ್ಟು ರುಬ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರೇನು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ನೀರು ಹಾಕ್ಕೊಂಡು ವಿಸಲ್ ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿದ ನಂತರ ವಿಸಲ್ ಎಷ್ಟು ಹಾಕಬೇಕು ಅಂದರೆ ಒಂದು ಎರಡು ವಿಸಲ್ ಹಾಕಿಸ್ಕೊಂಡ್ರೆ ಸರಿ ಹೋಗುತ್ತೆ ಫ್ರೆಂಡ್ಸ್. ಎರಡು ವಿಸಲ್ ಹಾಕಿಸ್ಕೊಂಡ್ರೆ ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ಪೂರಿ ಮಾಡೋಣ ಅಂತ ಬಂದೆ. ಕರೆಂಟ್ ಬೇರೆ ಹೋಯ್ತು, ಟೈಮ್ ಬೇರೆ ಆಗ್ತಾಯಿದೆ. ಪೂರಿ ಮಾಡ್ತೀನಿ, ಕರೆಂಟ್ ಹೋದ್ರೂ ಪರವಾಗಿಲ್ಲ. ವಿಡಿಯೋ ಶೂಟ್ ಮಾಡೋದು ಅಷ್ಟೊಂದು ಕ್ಲಾರಿಟಿ ಸಿಗೋದಿಲ್ಲ. ಸ್ವಲ್ಪ ಪಲ್ಯನೂ ಸಹಿತ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ವಿಸಿಲ್ ಹೋಗಬೇಕು, ನಾನು ಸ್ವಲ್ಪ ವಿಸಿಲ್ ಐತೆ. ಪಾಪ ಮಕ್ಳಿಗೆ ಮಾಡಿಕೊಟ್ಬಿಡ್ತೀನಿ. ಮಕ್ಳಿಗಿನ ಮೇಲಿಂದ ಬೇಸಿಗೆ ರಜೆ ಬಂತಲ್ವ, ಫುಲ್ಲು ಮನೇಲೇ ಇರ್ತಾರೆ. ಅದಕ್ಕೆ ಸ್ವಲ್ಪ ಅವ್ರಿಗೂ ಸಹಿತ ಬೇಗ ಟಿಫನ್ ಮಾಡಿಕೊಡೋಣ ಅಂತ ಬೇಗ ಮಾಡಿಕೊಟ್ಬಿಡ್ತೀನಿ. ಪೂರಿ ಉದ್ದಿ ಒಂದೊಂದೇ ಮಾಡಿಕೊಡ್ತೀನಿ. ನನ್ನ ಹಸ್ಬೆಂಡ್ ಬರ್ತೀನಿ, ಅಲ್ಲಿವರೆಗೂ ಮಾಡಬೇಡ ಅಂದರು. ಆದರೂ ಅವ್ರು ಬರೋಗಂಟ ಪಾಪ ಹೊಟ್ಟೆ ಹಸ್ಕೊಂಡಿರ್ತಾರಲ್ವ, ಅದಕ್ಕೆ ಯಶು ಅಮ್ಮ ಪೂರಿ ಮಾಡಿಕೊಡು ನನಗೆ ಐದು ಬೇಕು ಅಂತ ಹೇಳಿದ್ದಾಳೆ. ನೋಡಿ ಸದ್ಯ ಕರೆಂಟ್ ಬಂತು, ನನಗಂತೂ ಇವಾಗ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಬೇಗ ಬೇಗ ಪೂರಿ ಮಾಡೋಣ, ಪೂರಿ ಮಾಡಿ ತಿನ್ನಬೇಕು, ನನಗೂ ಹೊಟ್ಟೆ ಹಸಿತಾ ಇದೆ ಅಲ್ವಾ, ಅದಕ್ಕೆ ಬೇಗ ಮಾಡಿ ತಿನ್ಕೊಂಡ್ಬಿಡೋಣ.
ಇಲ್ಲಿ ಕರೆಂಟ್ ಬೇರೆ ಹೋಗಿತ್ತಲ್ವ ಫ್ರೆಂಡ್ಸ್, ಮತ್ತೆ ಎಲ್ಲಿ ಕರೆಂಟ್ ಹೋಗ್ಬಿಡುತ್ತೋ ಅಂತ ಬೇಗ ಬೇಗ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಟಿಫನ್ ಇನ್ನೂ ಯಾರಿಗೂ ಕೊಟ್ಟಿಲ್ಲ, ಮಕ್ಕಳು ಕಾಯ್ತಾ ಇದ್ದರು, ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಬೇಗ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡು ಅಷ್ಟೇ ಸ್ವಲ್ಪ ಬೇಗ ಬರ್ತೀನಿ ಅಂತ ಹೇಳಿದರು, ಇನ್ನೂ ಬಂದೇ ಇಲ್ಲ. ನಾನೇ ಅವ್ರು ಬರೋ ಅಷ್ಟೊತ್ತಿಗೆ ಮಕ್ಳಿಗೆ ಮಾಡಿಕೊಟ್ರೆ ಸರಿ ಹೋಗುತ್ತೆ ಅಂತ ಇಲ್ಲಿ ಪೂರಿನ ಉತ್ಕೊಳ್ತಾ ಇದ್ದೀನಿ. ಪೂರಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಮೈದೆ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಎರಡನ್ನೂ ಸಹಿತ ಮಿಕ್ಸ್ ಮಾಡಿ ಮಿದ್ದಿಟ್ಟಿದ್ದೆ, ತುಂಬ ಚೆನ್ನಾಗಿದೆ ಮಾತ್ರ. ಅದಕ್ಕೆ ಸ್ವಲ್ಪ ಸೋಡಾ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಇನ್ನೂ ಬ್ರೌನಿಷ್ ಕಲರಾಗಿ ಚೆನ್ನಾಗಿ ಪೂರಿ ಉಬ್ಬೋ ಥರ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಮಿದ್ದಿಟ್ಟಿದ ನಂತರ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಪೂರಿ ಸೂಪರಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ದೆ. ಪೂರಿ ಉದ್ದಬೇಕಾದ್ರೆ ಎಷ್ಟು ಸಾಫ್ಟಾಗಿತ್ತು ಗೊತ್ತಾ ಫ್ರೆಂಡ್ಸ್. ನೆನೆಸಿಟ್ಟಿದ್ದೀವಿ ಅಲ್ವಾ, ರೆಸ್ಟ್ ಮಾಡೋದಕ್ಕೆ ಬಿಟ್ಟಿದ್ವಿ ಅಲ್ವಾ, ಅದಕ್ಕೋಸ್ಕರನೇ ಪೂರಿ ಸ್ವಲ್ಪ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾನು ಎಲ್ಲದೂ ಸಹಿತ ಉದ್ದಿಟ್ಕೊಳ್ತೀನಿ, ಒಂದು ಹತ್ತು ಪೂರಿನ ಉದ್ದಿಟ್ಕೊಳ್ತೀನಿ. ಆಮೇಲೆ ಒಂದೇ ಸರಿ ಫ್ರೈ ಮಾಡೋದಕ್ಕೆ ಸರಿ ಹೋಗುತ್ತಲ್ವ ಅಂತ ಹೇಳ್ಬಿಟ್ಟು ಹತ್ತು ಪೂರಿ ಆದರೆ ಇಬ್ರಿಗೂ ಸಾಕಾಗುತ್ತೆ ಅಲ್ವಾ, ಅದಕ್ಕೆ ಉದ್ಕೊಳ್ತಾ ಇದ್ದೀನಿ. ಇಲ್ಲಿ ಇವಾಗ ನೋಡೋದಾದರೆ ಇಲ್ಲಿ ಪೂರಿ ಎಲ್ಲದೂ ಸಹಿತ ಉದ್ದಿಟ್ಕೊಂಡಿದ್ದೀನಿ. ಫ್ರೈ ಮಾಡ್ಕೋಬೇಕು. ಆಯಿಲ್ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು, ಹಂಗಾರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಸಾಫ್ಟಾಗಿ ಬಂದಿತ್ತು ಮಾತ್ರ. ಉಬ್ಬೋದು ಅಷ್ಟೇ ಚೆನ್ನಾಗಿ ಉಬ್ಬುತ್ತೆ, ತುಂಬ ಸಾಫ್ಟಾಗಿ ಬಂದಿತ್ತು. ಟೇಸ್ಟು ಅಷ್ಟೇ ಸಖತ್ತಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಚಿರೋಟಿ ರವೆ ಇದ್ದರೆ ನಿಮ್ಮ ಮನೇಲಿ ಚಿರೋಟಿ ರವೆ ಹಾಕೊಳ್ಳಿ. ನಮ್ಮ ಮನೇಲಿ ಚಿರೋಟಿ ರವೆ ಇರಲಿಲ್ಲ, ಅದಕ್ಕೆ ರವೆ ಹಾಕಿರಲಿಲ್ಲ. ಚಿರೋಟಿ ರವೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಕ್ರಿಸ್ಪಿಯಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯನೂ ಸಹಿತ ವಿಸಲ್ ಕೂಗ್ಸಿದ್ದಾಯಿತು, ಅದು ಸಹಿತ ತಣ್ಣಗಾಗ್ತಾ ಬರ್ತಾಯಿದೆ. ನನ್ನ ಹಸ್ಬೆಂಡು ಸಹಿತ ಇನ್ನೇನು ಬರ್ತಾರೆ, ಫೋನಲ್ಲೇ ಸ್ವಲ್ಪ ಜಗಳ ಆಯಿತು ಅಂತಲೇ ಹೇಳ್ಬೋದು. ಏನೋ ಚ ಸಣ್ಣ ಪುಟ್ಟ ಹಾಗೆ ಅಲ್ವಾ, ಗಂಡ ಹೆಂಡ್ತಿ ಅಂದಮೇಲೆ ಹಾಗೆ ಸ್ವಲ್ಪ ಜಗಳ ಕಿತ್ತಾಟ ಹಾಗೆ ಆಗ್ತಾ ಇರುತ್ತೆ. ಅವರು ನೀನು ಬರೋದು ಬೇಡ ಅಂತ ನಾನೇ ಹೇಳಿದ್ದೀನಿ, ಸುಮ್ಮನೆ ಲೇಟಾಗುತ್ತೆ ಬರೋದು ಬೇಡ, ನೀನು ಲೇಟಾಗಿ ಬರ್ತೀಯ ಅಂತ. ಇಲ್ಲಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಅಷ್ಟೊತ್ತಿಗೆ ಬೇಗ ಬೇಗ ನನ್ನ ಕೈಲಾದಷ್ಟು ಪೂರಿನ ಮಾಡ್ಕೊಂಬಿಡ್ತೀನಿ. ಈ ಟೈಮಲ್ಲಿ ಜಾಸ್ತಿ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ನನಗೆ ಸ್ವಲ್ಪ ಸುಸ್ತಾಗೋ ಥರ ಆಗ್ತಾ ಇರುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಸ್ವಲ್ಪ ಹೊತ್ತು ಕೆಲಸ ಮಾಡಬೇಕು, ಆ ರೀತಿ ಆದರೆ ಆಗುತ್ತೆ. ಕಂಟಿನ್ಯೂಸಾಗಿ ಒಂದೇ ಸರಿ ಕೆಲಸ ಮಾಡ್ತೀನಿ ಅಂದರೆ ಖಂಡಿತವಾಗಿಯೂ ಆಗೋದೇ ಇಲ್ಲ ನನ್ನ ಕೈಲಿ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದೆ. ಇವಾಗ ಸ್ವಲ್ಪ ಬೇಗ ಬೇಗನೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ, ತುಂಬ ಸಖತ್ತಾಗಿ ಬಂದಿದೆ ಮಾತ್ರ. ಸಕ್ಕರೆ ಹಾಕಿರೋದ್ರಿಂದ ಬ್ರೌನಿಷ್ ಕಲರಾಗಿ ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೀವು ಇದು ಮಾಡ್ಬೋದು, ಈ ರೀತಿ ಮಾಡ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು, ನನ್ನ ಹಸ್ಬೆಂಡು ಸಡನ್ನಾಗಿ ಬಂದರು, ನಾನು ಮುನ್ಸ್ಕೊಂಡಿದ್ದೀನಿ ಅಂತ ಈ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ಪಾಪ ಕ್ಯಾಮ್ರಾ ಮುಂದೆ ಯಾವುದೇ ರೀತಿಯಾಗಿ ಈ ರೀತಿ ಎಲ್ಲ ತೋರ್ಸೋದಕ್ಕೆ ಹೋಗೋದಿಲ್ಲ, ಎಲ್ಲ ಏನಾದ್ರು ತಿಳ್ಕೊತೀರಾ ಅಂತ.
ನನ್ನ ಹಸ್ಬೆಂಡು ಕ್ಯಾಮ್ರಾ ನೋಡೇ ಇಲ್ಲ, ಆಮೇಲೆ ನೋಡ್ತಾ ಇದ್ದಾರೆ ಮುನ್ಸ್ಕೊಂಡಿದ್ದೀನಿ ಅಂತ ಈ ರೀತಿ ಕಿಸ್ ಕೊಡೋಕೆ ಬಂದರು. ನನಗಂತೂ ಇಷ್ಟನೇ ಆಗ್ತಾ ಇರಲಿಲ್ಲ, ಸಖತ್ತು ಬೇಜಾರಾಗ್ಬಿಟ್ಟಿತ್ತು. ಅವ್ರು ಬಂದಮೇಲೆ ಹೋಗು ಹೋಗು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವರು ಯಾಕಮ್ಮ ಏನಾಯಿತು ಅಂತ ಹೇಳ್ತಾ ಇದ್ದರು. ಹಾಂ ಸರಿ ಆಯಿತು ಬಾ, ಈಗ ಮಾಡೋಣ, ಬೇಗ ಬೇಗ ಮಾಡೋಣ ಅಂತ ಹೇಳ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ಆ ಕ್ಯಾಮ್ರಾ ಮುಂದೆ ಏನೂ ತೋರಿಸ್ಕೊಳ್ಳೋದಿಲ್ಲ. ನಮ್ಮ ಪ್ರೀತಿ ಇನ್ನೂ ತುಂಬ ಜಾಸ್ತಿ ಇದೆ. ಕ್ಯಾಮ್ರಾ ಮುಂದೆ ಆದರೆ ಹೆಚ್ಚಾಗಿ ತೋರಿಸ್ಕೊಳ್ಳೋಕೇನು ಹೋಗೋದಿಲ್ಲ ಅಷ್ಟೇ. ಅದೆಲ್ಲ ಇಷ್ಟ ಆಗೋದಿಲ್ಲ ನನ್ನ ಹಸ್ಬೆಂಡ್ಗೆ. ಅದಕ್ಕೆ ಹೇಗೆ ಮಾಮೂಲಿ ನಾನು ಏನು ಕೆಲಸ ಮಾಡ್ತೀನೋ ಅದನ್ನು ಮಾತ್ರ ತೋರಿಸ್ಕೊಳ್ತಾ ಹೋಗ್ತೀನಿ. ಬೇರೆದೆಲ್ಲ ಅದೆಲ್ಲ ತೋರಿಸೋದಕ್ಕೇನು ಹೋಗೋದಿಲ್ಲ. ಚೆನ್ನಾಗಿದ್ದೀವಿ ನಾವಿಬ್ಬರು. ನನ್ನ ಹಸ್ಬೆಂಡು ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ಚೆನ್ನಾಗಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಅಷ್ಟೇ ಅಷ್ಟೇ ಪ್ರೀತಿನೂ ಸಹಿತ ಕೊಡ್ತೀನಿ. ನಮಗೆ ಗಂಡ ಹೆಂಡ್ತಿ ಹಾಗೆ ಅಲ್ವಾ, ಇಬ್ಬರು ಹೊಂದಾಣಿಕೆಯಿಂದ ಇರೋದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಸ್ವಲ್ಪ ಜಗಳ ಆದರೂ ಸಹಿತ ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡಿರ್ತೀವಿ. ಆದರೆ ಜಾಸ್ತಿ ಅಡ್ಜಸ್ಟ್ ಮಾಡ್ಕೊಳ್ಳೋದೇ ಇಲ್ಲ ನಾನು. ಆ ಥರ ತುಂಬ ಹಠ ಹಿಡಿದ್ಬಿಡ್ತೀನಿ ಒಂದೊಂದು ಸರಿ. ಇದು ಬೇಕು ಅಂದರೆ ಬೇಕು ಅಂತೀನಿ, ಇಲ್ಲ ಹಠ ಹಿಡಿದ್ಬಿಡ್ತೀನಿ. ಸ್ವಲ್ಪ ಲೇಟಾಗಿ ಬಂತು ಅಂದರೆ ನಾನಂತೂ ಒಂದಿನ ಫುಲ್ ಮಾತಾಡ್ಸೋದಿಲ್ಲ, ಆ ರೀತಿ ಮಾಡ್ತಾ ಇರ್ತೀನಿ. ನನ್ನ ಹಸ್ಬೆಂಡ್ ಹಂಗಲ್ಲ, ಮಾತಾಡ್ಸೋವರೆಗೂ ಸಂಜೆವರೆಗೂ ಬಿಡೋದೇ ಇಲ್ಲ. ಏನಾದ್ರು ತಿನ್ನೋದಕ್ಕೆ ತರೋದು, ಏನಾದ್ರು ಏನಾದ್ರು ಸರ್ಪ್ರೈಸಾಗಿ ಕೊಡೋದು, ಏನಾದ್ರು ಮಾಡ್ತಾ ಇರ್ತಾರೆ ಪಾಪ. ಅವ್ರಿಗೆ ನಾನು ತುಂಬ ಕಾಟ ಅಂದರೆ ಕಾಟ ಕೊಡ್ತೀನಿ ಫ್ರೆಂಡ್ಸ್. ಅವರು ಆಗೋ ಹೊತ್ತಿಗೆ ಸಹಿಸ್ಕೊಂಡಿದ್ದಾರೆ. ನನಗೆ ಅದೇನೋ ಕಾಟ ಕೊಡೋದು ಅಂದರೆ ತುಂಬ ಇಷ್ಟ ಆಗ್ತಾ ಇರುತ್ತೆ. ದಿನಕ್ಕೆ ಎಷ್ಟು ಸರಿ ಜಗಳ ಆಡ್ತೀವೋ ಏನೋ ಗೊತ್ತೇ ಆಗೋದಿಲ್ಲ. ಸಖತ್ತು ಸರಿ ಜಗಳ ಆಡ್ತಾನೆ ಇರ್ತೀವಿ. ಅದೇನೋ ರೂಢಿ ಆಗಿಬಿಟ್ಟಿದೆ. ದಿನಕ್ಕೊಂದು ಹತ್ತು ಹದಿನೈದು ಸರಿ ಜಗಳ ಆಡ್ತೀವಿ, ಒಂದಾಗ್ಬಿಡ್ತೀವಿ, ಆಡ್ತೀವಿ. ದೊಡ್ಡ ದೊಡ್ಡ ಜಗಳ ಏನೂ ಆಗೋದಿಲ್ಲ, ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡ್ತಾ ಇರ್ತೀವಿ ಅಷ್ಟೇ, ಇನ್ನೇನಿಲ್ಲ. ನನ್ನ ಹಸ್ಬೆಂಡು ಜ್ಯೂಸ್ ಮಾಡ್ಕೊಂಬಾರ್ದು ಅಂತಾರೆ, ನಾನೇ ನಾನು ಮಾಡ್ಕೊಂಬರಲ್ಲ ಅಂತೀನಿ. ಅದಕ್ಕೆ ನೀನು ತಿನ್ನೋದಕ್ಕೆ ಇನ್ಮೇಲೆ ತರಿಸ್ಕೊಳ್ತೀಯ ಏನಾದ್ರೂ ನನ್ನ ಹತ್ರ ಅಂತ ಕೇಳ್ತಾ ಇರ್ತಾರೆ. ಹಂಗೆ ಸಣ್ಣ ಪುಟ್ಟ ಜಗಳ ಆಗ್ತಾ ಇರ್ತವೆ ಅಷ್ಟೇ, ಜಾಸ್ತಿ ದೊಡ್ಡ ಜಗಳ ಏನೂ ಆಗೋದಿಲ್ಲ. ಈ ಥರ ಗಂಡ ಹೆಂಡ್ತಿ ಮಧ್ಯೆ ಸಣ್ಣ ಪುಟ್ಟ ಜಗಳ ಆದ್ರೇ ಸ್ವಲ್ಪ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು. ಒಂದೇ ಸರಿ ದೊಡ್ಡ ಜಗಳ ಆಗಿಬಿಟ್ರಂತೂ ಕಷ್ಟ. ದಿನಕ್ಕೆ ಸಣ್ಣ ಪುಟ್ಟ ಜಗಳ ಆಡಿ ಒಂದಾದ್ರೇ ತುಂಬ ಖುಷಿಯಿಂದ ಇರ್ತೀವಿ. ಹಾಗೆ ನನ್ನ ಹಸ್ಬೆಂಡು ಸಹಿತ ಅವ್ರೇನು ಜ ಜಾಸ್ತಿ ಜಗಳ ಆಡೋದೇ ಇಲ್ಲ, ಜಗಳ ಆಡೋದಕ್ಕೆ ಬರೋದಿಲ್ಲ ನನ್ನ ಹತ್ರ. ನಾನೇ ಜಾಸ್ತಿ ಜಗಳ ಆಡ್ತಾ ಇರ್ತೀನಿ, ಸುಮ್ಮನೆ ಏನೇನಾದ್ರು ಕೆದಿಕೊಂಡು ಜಗಳ ಆಡ್ತಿರ್ತೀನಿ ಅಂತಲೇ ಹೇಳ್ಬೋದು. ಇವಾಗ ಪೂರಿ ಎಲ್ಲ ಆಯಿತು ಫ್ರೆಂಡ್ಸ್. ಬಟ್ಟೆ ಒಣಗಾಕ್ತಾ ಇದ್ದೀನಿ. ಬಟ್ಟೆ ಸ್ವಲ್ಪ ಜಾಸ್ತಿ ಇತ್ತು ಅಲ್ವಾ, ಅದಕ್ಕೋಸ್ಕರನೇ ಬಟ್ಟೆ ಹಾಕ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದೆ, ಟಿಫನ್ ಎಲ್ಲ ತಿಂದಿದ್ದಾಯಿತು. ಬಟ್ಟೆ ಒಣಗಾಕ್ತಾ ಇದ್ದೀನಿ. ಸ್ವಲ್ಪ ಯಶು ಬಟ್ಟೆನೇ ಜಾಸ್ತಿ ಇದ್ದಾವೆ ಅಂತಲೇ ಹೇಳ್ಬೋದು.
ಆ ಥರ ಅಲ್ಲ, ಅಪ್ಪನ ಬಾ.
ಬೈಲಿ ಬೈಲಿ ಇಲ್ಲಿ ಬೈಲಿ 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 ಇಲ್ಲಿ ನಿನ್ಕ, ಇಲ್ಲಿ ನಿನ್ಕ, ಇಲ್ಲಿ ಇಲ್ಲಿ ನಿನ್ಕ, ಸುಮ್ಮನೆ ನಿನ್ಕ, ಇಲ್ಲಿ ಕೊಡ್ತೀನಿ ನಿನ್ಕ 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 ಇತ್ತು ಇತ್ತ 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 ಇಲ್ಲಿ ನಿನ್ಕ, ಸುಮ್ಮನೆ ನಿನ್ಕ.
ಹ್ಞೂ ಏ ಯಶು, ಹ್ಞೂ ಇದು ಎಷ್ಟುದ್ದಾಗಿದೆಯಮ್ಮ, ಸುಮ್ಮನೆ ನಿಂತ್ಕೊ ಇಲ್ಲಿ.
ಹ್ಞೂ ಎಳ್ನೀರು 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 ಎಳ್ನೀರು.
ಎಳ್ನೀರು ಕುಡಿತೈತಾ? ಕಟ್ ಮಾಡ್ತೈತೆ ಎಳ್ನೀರಪ್ಪ.
ಬಾ ಈ ಕಡೆ ಬಾ. ಓಕೆ ಫ್ರೆಂಡ್ಸ್, ಇವಾಗ ಎಳ್ನೀರು ತೊಗೊಂಬಂದಿದ್ದಾರೆ. ಈಟಲ್ವಾ ಈ ಟೈಮಲ್ಲಿ, ಅದಕ್ಕೆ ಯಶಿಗೂ ನನಗೂ ಅಂತ ಎಳ್ನೀರು ತೊಗೊಂಬಂದಿದ್ದಾರೆ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಯಶು ಎಳ್ನೀರು ಬೇಕಾ? ಹಾಂ, ಏ ನಿನಗೆ ಬೇಡಮ್ಮ, ಕೋಲ್ಡ್ ಆಗಿದೆ. ಏ ನಿನಗೆ ಬೇಡ. ಏನಮ್ಮ ಎಷ್ಟು ರೂಪಾಯಿ ಇದೆ? ಎಷ್ಟು ರೂಪಾಯಿ ಕೊಟ್ಟಿದ್ದೆ?
ನಲ್ವತ್ತು ರೂಪಾಯಿ.
ನಲ್ವತ್ತು ರೂಪಾಯಿ ಅಂತೆ. ಮೊನ್ನೆ ಮೂವತ್ತೈದು ರೂಪಾಯಿ ಕೊಟ್ಟಿದ್ದಲ್ವ?
ಹ್ಞೂ.
ನಲ್ವತ್ತು ರೂಪಾಯಿ ಅಂತೆ ನೋಡಿ. ನಾವು ಅಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬರ್ಬೇಕಾದ್ರೆ ಮೊನ್ನೆ ಹಾಸ್ಪಿಟಲ್ ಮೂವತ್ತೈದು ರೂಪಾಯಿ, ತುಂಬ ಚೆನ್ನಾಗಿತ್ತು ಮಾತ್ರ. ಇದು ನೋಡೋಣ ಯಾವ ರೀತಿಯಾಗಿದೆ ಅಂತ. ಯಶು ಅವಳಂತೂ ಫಸ್ಟಿಗೆ ಕೂತ್ಬಿಟ್ಟಿದ್ದಾಳೆ ಕಾಯ್ಕೊಂಡು, ನಾನು ಕುಡಿಬೇಕು ಅಂತ.
ನೀರೇ ಇಲ್ಲ.
ಇಲ್ವಾ? ಹ್ಞೂ ನೋಡು, ಕಾಯಿ ಮಾತ್ರ ಎಷ್ಟಪ್ಪ ಇದೆ, ನೀರೇ ಇಲ್ಲ, ಸ್ವಲ್ಪ ಇದೆ ನೋಡಿ. ಇಷ್ಟು ಇರೋದು ನಲ್ವತ್ತು ರೂಪಾಯಿಗೆ. ಅವತ್ತು ನಾವು ಹೋದಾಗ ಎಷ್ಟು ಅಲ್ಲೇ ತರಿಸ್ಬೇಕಿತ್ತು, ದೂರ ಆಗುತ್ತೆ ಅಲ್ಲಿ.
ಅಲ್ಲೇ ಹೋಗಿ ತರಕಿಲ್ಲ.
ಅಲ್ಲಿ
ಹ್ಞೂ, ಅಲ್ಲೇ ತಂದಿದ್ದಿಲ್ಲ.
ಮತ್ತೆ ಯಾಕೆ ಹಿಂಗೆ?
ಚಾಕಿರಿ ಚಾಕಿರಿ
ಚಾಕುನಾ?
ಇದೇ ಕೊಯ್ನಾ?
ಹ್ಞೂ ಕುಯ್ಯಿ ಏನು ಸ್ವಲ್ಪ ಕುಯ್ಯಿ. ನಿಂಬೆಹಣ್ಣಿನ ರಸ ಹಾಕೊಂಡು ಕುಡಿತೀನಿ ಫ್ರೆಂಡ್ಸ್. ನೋಡಿ ಸ್ವಲ್ಪ ಇದೆ ಎಳ್ನೀರು. ನಂಗೆ ಬೇರೆ ಬಾಯಾರಿಕೆ ಜಾಸ್ತಿ ಆಗುತ್ತೆ ಈ ಟೈಮಲ್ಲಿ, ಸೆಕೆ ಬೇರೆ ಅಲ್ವಾ. ಹ್ಞೂ ಸಾಕಷ್ಟು. ನಿಂಗೆ ಜ್ಯೂಸ್ ಮಾಡಿಕೊಡ್ಲಾ ಆಮೇಲೆ? ನನ್ನ ಹಸ್ಬೆಂಡ್ ಜ್ಯೂಸ್ ಮಾಡಿಕೊಡ್ತೀನಿ, ಅವ್ರೇನು ಎಳ್ನೀರೇನು ಕುಡಿಯಲ್ಲ. ಯಶು ಏನು ನಿನಗೂ ಬೇಕಾ? ಸ್ವಲ್ಪ ಇರೋದು ನನ್ನೊಬ್ಳಿಗೆ ಮಾತ್ರ, ಕುಡಿಲ್ಲ ನಾನು. ಹಾಂ ಸ್ವಲ್ಪ ಹೀಟು ಫ್ರೆಂಡ್ಸ್, ಅದಕ್ಕೆ ನಿಂಬೆಹಣ್ಣಿನ ರಸ ಹಾಕೊಂಡಿದ್ದೀನಿ ನೋಡಿ. ಸೂಪರಾ ಸೂಪರಾ? ಯಶು ಕೋಲ್ಡ್ ಆಗಿಬಿಟ್ಟಿದೆ. ಸ್ನಾನ ಮಾಡ್ಸಿಲ್ಲ ಇನ್ನೂ ಅವ್ಳಿಗೆ. ನಾನು ಮಾತ್ರ ಮೈ ಸ್ನಾನ ಮಾಡ್ಕೊಂಡೆ ಹಾಗೆ ಇದ್ದೀನಿ. ಯಶು ಸ್ನಾನ ಮಾಡಿಸ್ಬೇಕಲ್ವ ನಮ್ಮ? ಹ್ಞೂ ಸ್ನಾನ ಮಾಡಿಸ್ಬೇಕಾ? ಹ್ಞೂ ಸರಿ ಆಯ್ತು. ಅಮ್ಮ ಸ್ವಲ್ಪನೇ ಇದೆ ನೋಡಿ, ಸ್ವಲ್ಪ ಬೇಜಾರಾಯ್ತು ಮಾತ್ರ.
ಇಲ್ಲಿ ನೋಡಿ ಫ್ರೆಂಡ್ಸ್, ರಂಗ ಪಾಪ ಯಶುದು ಇದು ಚಡ್ಡಿ ಎಲ್ಲ ಮಧ್ಯ ಮಧ್ಯೆ ಸ ಸ್ವಲ್ಪ ಕಿತ್ತೋಗ್ಬಿಟ್ಟಿತ್ತು. ಅವಳು ತುಂಬ ಕಾಲು ಎಲ್ಲ ಇದು ಮಾಡೋದು, ದೊಡ್ಡ ದೊಡ್ಡದು ಮಾಡೋದು ಅದೆಲ್ಲ ಮಾಡ್ತಾ ಇರ್ತಾಳಲ್ವ, ಹರಿದೋಗ್ಬಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಕೈಯಲ್ಲೇ ಹೊಲಿತಾ ಇದ್ದಾರೆ ಪಾಪ, ಪಾಪದ್ದು ಕಿತ್ತೋಗಿದೆಯಲ್ವ ಅಂತ. ಅವಳು ನೋಡಿ ಯಾವ ರೀತಿಯಾಗಿ ಇಟ್ಕೊಂಡಿದ್ದಾಳೆ ಅಂತ. ಬೇಡ ಬಿಡಮ್ಮ ಅಂತ ಹೇಳಿದ್ರು ಸಹಿತ ನಾನೇ ಇಟ್ಕೊಳ್ತೀನಿ ನಾನೇ ಇಟ್ಕೊಳ್ತೀನಿ ಅಂತ ಇಟ್ಕೊಂಡಿದ್ದಾಳೆ. ಅದಕ್ಕೆ ನಾನೇನು ಈ ಟೈಮಲ್ಲಿ ಸೂಜಿ ದಾರ ತೊಗೊಂಡು ಹೊಲಿಯೋಂಗಿಲ್ವಂತೆ, ಯಾವುದೇ ರೀತಿಯ ಬಟ್ಟೆನೂ ಹೊಲಿಯಂಗಿಲ್ಲ ಅಲ್ವಾ. ಅದಕ್ಕೆ ನನ್ನ ಹಸ್ಬೆಂಡೇ ಹೊಲ್ಕೊಡ್ತಾ ಇದ್ದಾರೆ. ಮಕ್ಕಳು ಒಂದೆರಡು ಪ್ಯಾಂಟು ಸಹಿತ ಹರಿದೋಗಿತ್ತು ಯಶುದು, ಅದನ್ನೇ ಇನ್ನೇನು ಮಿಷಿನ್ಗೆಲ್ಲ ಕೊಡೋದು ಚಿಕ್ಕ ಚಿಕ್ಕದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಅವರೇ ಹೊಲ್ಕೊಳ್ತಾ ಇದ್ದಾರೆ. ಈ ರೀತಿ ಎಲ್ಲ ಸಣ್ಣ ಪುಟ್ಟ ಹೆಲ್ಪ್ಫುಲ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ, ನಮಗೂ ಹೆಲ್ಪ್ ಮಾಡಿಕೊಟ್ರೆ ನಮಗೂ ಸ್ವಲ್ಪ ಖುಷಿ ಆಗುತ್ತೆ ಅಲ್ವಾ. ಓ ನನ್ನ ಹಸ್ಬೆಂಡು ಕೆಲಸ ಮಾಡಿಕೊಡ್ತಾ ಇದ್ದಾರೆ ಅಂತ ನಮಗೂ ಖುಷಿ ಆಗುತ್ತೆ. ಅವರು ಡ್ಯೂಟಿಯಿಂದ ಬಂದರು, ಟಿಫನ್ ತಿಂದರು. ಪೂರಿ ಇದು ಸಾಗು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾವಾಗಲಾದ್ರು ಒಂದ್ಸರಿ ಫುಲ್ಲು ರೆಸಿಪಿ ತೋರಿಸ್ತೀನಿ, ಸಖತ್ತಾಗಿತ್ತು. ಇವಾಗ ಹೇಳ್ದೆ ಅಲ್ವಾ, ಅದೇ ರೀತಿ ಮಾಡ್ಕೊಂಡೋಗಿ ತರಕಾರಿ ಯಾವ್ದು ಬೇಕಾದ್ರೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ನೋಡ್ತಿರ್ಬೋದು ಯಶುದು ಸಹಿತ ಸ್ನಾನ ಆಗಿದೆ.
ಕೈ ಬಂದಿದೆಯಲ್ಲ
ಯಶು ಮೈ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದಾಳೆ.
ಬಾ.
ಅಯ್ಯೋ ಅಯ್ಯೋ ದೇವ್ರೇ. ಓಕೆ ಫ್ರೆಂಡ್ಸ್, ಇವಾಗ ಯಶಿಗೆ ಸ್ನಾನ ಮಾಡಿಸಿದ್ದೀನಿ, ಮೈ ಸ್ನಾನ ಮಾಡಿಸಿದ್ದೀನಿ, ತಲೆ ಸ್ನಾನ ಏನು ಮಾಡಿಸಿಲ್ಲ. ನೋಡಿ ಫ್ರಾಕ್ ಹಾಕೊಂಡು ಕುಂತಿದ್ದಾಳೆ. ಫ್ರಾಕ್ ಬೇಕಾ ನಿನಗೆ? ದಿನ ನೈಟ್ ಡ್ರೆಸ್ ಹಾಕೊಳ್ಳೋಳು, ನೈಟ್ ಬಟ್ಟೆ, ಟೀ ಶರ್ಟ್ ಆ ಥರದ್ದೆಲ್ಲ ಹಾಕೊಳ್ಳೋಳು. ಇವತ್ತು ಫ್ರಾಕ್ ಹಾಕೊಂಡಿದ್ದಾಳೆ, ಒಂದು ಐದು ನಿಮಿಷ ಅಷ್ಟೇ, ಆಮೇಲೆ ಬಿಚ್ಚಾಕ್ಬಿಡ್ತಾಳೆ ಅಷ್ಟೇ. ನಾನು ನೈಟು ನಾನು ಟೀ ಶರ್ಟ್ ಹಾಕೊಳ್ಳಮ್ಮ ಅಂತ ಹೇಳಿದರೆ ಟೀ ಶರ್ಟ್ ಬೇಡಮ್ಮ ಇದೇ ಬೇಕು ಅಂತ ಹೇಳಿ ಹಾಕೊಂಡಿದ್ದಾಳೆ. ಒಂದು ಸ್ವಲ್ಪ ಹೊತ್ತಿಗೆ ಬಿಚ್ಚಾಕೋದು ಅಲ್ವಾ ಯಶು? ಗಬ್ಬಿ ನೀನು ಚೆನ್ನಾಯ್ತಾ? ಯಾವ ಕಲರ್ ಇದು? ಇದು ಪಿಂಕು, ಇದು ಪಿಂಕ್. ಯಾವ ಕಲರ್ ಇದು? ಇದು ಗ್ರೀನ್. ಸ್ವಲ್ಪ ಹಾಗೆ ತಲೆ ಬಾಚ್ತೀನಿ. ಫುಲ್ಲು ಸೆಕೆ, ತುಂಬ ಬಿಸಿನೀರೇನು ಮಾಡಿಸಿಲ್ಲ, ಹಾಗೆ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡಿ ಮೈ ಸ್ನಾನ ಮಾಡಿಸಿದ್ದೀನಿ. ತಲೆ ಸ್ನಾನ ಏನು ದಿನ ಮಾಡಿಸೋದು ಅಂತ, ಅದು ಬೇರೆ ಅವಳಿಗೆ ಕೋಲ್ಡ್ ಆಗಿದೆ ಅಲ್ವಾ, ದಿನ ಸ್ನಾನ ಮಾಡಿಸ್ಬಾರ್ದು ಅಂತ ದಿನ ಬಿಟ್ಟು ದಿನ ನಾನು ಯಶಿಗೆ ಸ್ನಾನ ಮಾಡಿಸ್ತೀನಿ. ಇವಾಗ ಸ್ವಲ್ಪ ತಲೆ ಬಚ್ಕೊಂಡು ಯಶು ಆಟ ಆಡ್ತಾಳಲ್ವ ನಮ್ಮ? ಹ್ಞೂ, ಹಾಲು ಕುಡಿಯಲ್ಲ? ಹಾಲು ಕುಡಿಯಲ್ಲ ನೀನು? ಹ್ಞೂ, ಫ್ರಾಕ್ ಹಾಕೊಂಡು ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಬರಮ್ಮ, ಟ್ರೈಪೋಡ್ ನಂದ? ಹ್ಞೂ, ಟ್ರೈಪೋಡ್ ಏನಮ್ಮ ನಂದು? ರೆಡಿ ಆದ? ಹೋದ್ಲು ಅವಳೆ ಆಟ ಆಡೋದಕ್ಕೆ. ನಾನು ಬೆಳಗ್ಗೆನೇ ಮೈ ಸ್ನಾನ ಮಾಡಿದ್ದೆ ಫ್ರೆಂಡ್ಸ್, ಈಗೇನು ಮಾಡೋದಿಲ್ಲ. ತುಂಬ ಸೆಕೆ, ಇನ್ನೂ ಎರಡು ಸರಿ ಸ್ನಾನ ಮಾಡಿಸಿದ್ರೆ ಸಹಿತ ಸೆಕೆ ಹೋಗಲ್ಲ, ಅಷ್ಟು ಸೆಕೆ ಹೊಡಿತಾ ಇದೆ. ಇಷ್ಟ ಗಂಟೆ ಹೊರಗಡೆ ಕೂತಿದ್ದೆ. ಊಟ ಎಲ್ಲ ಆದಮೇಲೆ ಇವಾಗ four thirty five o'clock ಆಗ್ತಾ ಬರ್ತಾ ಇದೆ ಅಲ್ವಾ, ಅದಕ್ಕೆ ಸ್ವಲ್ಪ ಯಶಿಗೆ ಮೈ ಸ್ನಾನ ಮಾಡಿಸ್ಬಿಡೋಣ ಅಂತ. ಅದು ಕೋಲ್ಡ್ ಬೇರೆ ಆಗಿದೆ ಅವಳಿಗೆ, ಅದಕ್ಕೆ ಸ್ವಲ್ಪ ಸೆಕೆ ಅವಳು ತಡೆಯೋದಿಲ್ಲ, ಬೆವರು ಜಾಸ್ತಿ ಅವಳು ಬೆವರ್ತಾ ಇರ್ತಾಳೆ, ನನಗಿನ್ನ ಬೆವರ್ತಾಳೆ. ಅವಳದು ಹೀಟ್ ಬಾಡಿ ಅಂತಲೇ ಹೇಳ್ಬೋದು. ಮೈ ಸ್ನಾನ ಮಾಡಿಸಿದ್ದಕ್ಕೆ ಸ್ವಲ್ಪ ಫ್ರೆಶ್ ಅಪ್ ಆಗ್ತಾಳೆ ಅಂತ ಮೈ ಸ್ನಾನ ಮಾಡಿಸಿದ್ದೀನಿ, ಬೆಚ್ಚಗೆ ಮಾಡಿಸಿದ್ದೀನಿ. ಬೆಚ್ಚಗಿರೋ ಬಿಸಿನೀರಲ್ಲಿ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ ಬೆಚ್ಚಗಿರೋದ್ರಲ್ಲಿ ಮಾಡಿಸಿದ್ದೀನಿ. ಇವಾಗ ಮಕ್ಕಳಿಗೆ ಬಿಸಿದೇ ಮಾಡಿಸ್ಬೇಕು ಅಂತ ಒಬ್ಬೊಬ್ಬರು ಬಿಸಿದೇ ಮಾಡಿಸ್ಬಿಡ್ತಾರೆ, ಹಾಗೆಲ್ಲ ಮಾಡೋ ಹಾಗಿಲ್ಲ, ಪಾಪ ಅವರು ತಡ್ಕೋಬೇಕಲ್ಲ ಈ ಸೆಕೆಗಾಲಕ್ಕೆ.
ಇಲ್ಲಿ ಇವಾಗ ನೋಡೋದಾದ್ರೆ ರಾತ್ರಿ ಮಲಗೋ ಟೈಮು ಫ್ರೆಂಡ್ಸ್. ಇಡೀ ದಿನವೆಲ್ಲ ನಾನು ವ್ಲಾಗನ್ನು ಮಾಡಿದ್ದೀನಿ. ಅಲ್ಲಲ್ಲೇ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗನ್ನು ನನ್ನ ಕೈಲಾದಷ್ಟು ಮಾಡ್ತಾ ಬರ್ತಿದ್ದೀನಿ. ಜಾಸ್ತಿ ರಿಸ್ಕ್ ತೊಗೊಂಡು ಮಾಡೋದಕ್ಕಾಗೋದಿಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ, ಅದಕ್ಕೋಸ್ಕರನೇ ಇವಾಗ ಸ್ವಲ್ಪ ನೈಟು ಮಲಗೋ ಟೈಮು ಆಯಿಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ನಾನು ಫೇಸ್ ತೋರಿಸಿದ್ದೀನಿ, ಯಾವುದೇ ರೀತಿಯ ಕ್ರೀಮು ಏನೂ ಹಚ್ಚಿಲ್ಲ ಅಂತ. ತುಟಿಗೂ ಸಹಿತ ಲಿಪ್ ಬಾಂಬು ಸಹಿತ ಹಚ್ಕೊಂಡಿಲ್ಲ. ತುಂಬ ಸ್ಕಿನ್ನು ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ಅಲ್ವಾ. ನನ್ನ ನೈಟ್ ಸ್ಕಿನ್ನು ಯಾರಿಗಾರು ನೈಟ್ ಸ್ಕಿನ್ ಕೇರ್ ಯಾರಿಗಾರು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗಿ ಶೇರ್ ಮಾಡ್ಕೊಳ್ತೀನಿ. ನೀವು ಯಾರೂ ನೋಡೋದಿಲ್ಲ ಅಂತ ನನ್ನ ಸ್ಕಿನ್ ಕೇರನ್ನು ತೋರಿಸೋದೇ ಇಲ್ಲ. ಇದುವರೆಗೂ ನನಗೆ ಒಂದು ಪಿಂಪಲ್ಲು ಸಹಿತ ಬಂದಿಲ್ಲ ಫ್ರೆಂಡ್ಸ್. ಆ ದೊಡ್ಡ ದೊಡ್ಡ ಪಿಂಪಲ್ಲು ಯಾವುದೇ ಕಾರಣಕ್ಕೂ ಸಹಿತ ಬಂದಿಲ್ಲ. ಒಬ್ಬೊಬ್ಬರು ನಂಬ್ತೀರಾ, ಒಬ್ಬೊಬ್ಬರು ನಂಬೋದಿಲ್ಲ, ನಿಜಕ್ಕೂ ಬಂದಿಲ್ಲ. ನಾನು ದಿನ ಸ್ಕಿನ್ ಕೇರನ್ನು ಯಾವ ರೀತಿ ಟ್ರೈ ಮಾಡ್ತೀನಿ ಅಂತ ಖಂಡಿತವಾಗಿ ತಿಳಿಸ್ತೀನಿ. ಇವಾಗ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಆಯಿಲ್ ತೋರಿಸ್ದೆ ಅಲ್ವಾ ಬೇರಿಂದು, ಅದು ನನ್ನ ಹಸ್ಬೆಂಡು ಶಬರಿಮಲೆಗೆ ಹೋದಾಗ ತೊಗೊಂಬಂದಿದ್ರು.
ಬೇರು ಮತ್ತು ಹೂವು ಮತ್ತು ಮೆಂತ್ಯ ಕಾಳು ಅದೆಲ್ಲ ಇದೆ. ಅದರೊಳಗಡೆ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ನೆನೆಸಿಟ್ರೆ ತುಂಬ ಚೆನ್ನಾಗಿರುತ್ತೆ. ಕೂದಲು ಸಹಿತ ತುಂಬ ಬೆಳವಣಿಗೆ ಬರುತ್ತೆ, ಸಾಫ್ಟಾಗಿರುತ್ತೆ. ತಲೆನೋವು ಬಂದವ್ರಿಗಂತೂ ಈ ಆಯಿಲು ತುಂಬ ಖಂಡಿತವಾಗಿ ಒಳ್ಳೆಯದು. ಕಲರ್ ಚೇಂಜ್ ಆಗಿಬಿಡುತ್ತೆ ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ. ಒಂದು ಟೂ ಡೇಸ್ ಬಿಟ್ಟರೆ, ಟೂ ಡೇಸ್ ಇಲ್ಲ ಒನ್ ಡೇಸ್ ಬಿಟ್ಟರೆ ಕೊಬ್ಬರಿ ಎಣ್ಣೆ ತುಂಬ ಚೆನ್ನಾಗಿ ಕಲರ್ ಚೇಂಜ್ ಆಗಿ ಈ ರೀತಿಯಾಗಿ ಒಂಥರ ರೆಡ್ಡಿಶ್ ಕಲರಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲಾದ್ರೂ ಇದ್ರ ಬಗ್ಗೆನೂ ಸಹಿತ ಖಂಡಿತವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಓಕೆ, ನೋಡಿರಲ್ಲ ನನ್ನ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇದೇ ಲಾಸ್ಟ್ ಅಂತಲೇ ಹೇಳ್ಬೋದು. ತಲೆ ಆಯಿಲ್ ಅಪ್ಲೈ ಮಾಡ್ಕೊಂಡು ಇವಾಗೇನು ಇಲ್ಲ, ಪಾಚಿ ಮಾಡೋದಷ್ಟೇ. ತುಂಬ ಕೆಲಸ ಮಾಡಿ ಸುಸ್ತಾಗಿದ್ದೀನಿ ಅಲ್ವಾ, ಸ್ವಲ್ಪ ರೆಸ್ಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ತಲೆಗೆ ರಿಬ್ಬನನ್ನು ಹುಡ್ಕೋದಕ್ಕೆ ಒಂದು ದೊಡ್ಡ ಕಷ್ಟ ಅಂತಲೇ ಹೇಳ್ಬೋದು. ರಿಬ್ಬನ್ ಎಲ್ಲೆಲ್ಲೋ ಇಟ್ಬಿಡ್ತೀನಿ, ಅದೊಂದೇ ಕಷ್ಟ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.